Hi hello friends, welcome to Shree nidhi cooking channel. ಇವತ್ತೊಂದು ಕ್ರಿಸ್ಪಿ ಆದಂಥ ಟೇಸ್ಟಿ ಆದಂಥ ಒಂದು ವಾರ ಇಟ್ಟರು ಕೂಡ ಮೆತ್ತೆ ಆಗೋದಿಲ್ಲ, ಅಷ್ಟು ಸೂಪರ್ ಟೇಸ್ಟಿಯಾದಂಥ ಕಡಲೆಬೇಳೆ ವಡೆನ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಈ ಮೆಥಡಲ್ಲಿ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಹಾಗೆ ಸ್ನ್ಯಾಕ್ಸ್ಗೆ, ಕಾಫಿ ಟೈಮ್ಗೆ ಎಲ್ಲ ಈ ಥರ ಒಂದೆರಡೆರಡು ವಡೆ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ. ಮೊದಲಿಗೆ ಯಾರೆಲ್ಲ ನಮ್ಮ ಶ್ರೀನಿಧಿ ಕುಕ್ಕಿಂಗ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಹೆಚ್ಚು ಹೆಚ್ಚು ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊತಾ ಈ ವಿಡಿಯೋ ಮಾಡೋದು ಹೇಗೆ ನೋಡೋಣ ಬನ್ನಿ. ನಾನು ಇಲ್ಲೊಂದು 3/4 kg ಆಗೋಷ್ಟು ಕಡಲೆಬೇಳೆನ ಈ ರೀತಿ ನೆನೆಸ್ಕೊಂಡು ಸೋರಾಕೊಂಡಿದ್ದೀನಿ, ನೀರು ಸ್ವಲ್ಪನೂ ಇರಬಾರ್ದು ಅನ್ನೋದಕ್ಕೋಸ್ಕರ. ಅಷ್ಟಕ್ಕೆ ಒಂದು ಇಡೀ ಬೆಳ್ಳುಳ್ಳಿ, ಒಂದು 6ರಿಂದ 7 ಹಸಿಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಚಕ್ಕೆ ಸ್ವಲ್ಪ, ಹಾಗೆ ಸ್ವಲ್ಪ ಹಸಿ ಶುಂಠಿ, ಹಾಗೆ ಜೀರಿಗೆ. ನಾನು ಎಲ್ಲ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಜಾಸ್ತಿನೇ ತಗೋತಾ ಇದ್ದೀನಿ. ಯಾಕೆ ಅಂತಂದರೆ ನಾನು ಕಾಳನ್ನು ಕೂಡ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿರೋದ್ರಿಂದ ನೀವು ಕಡಿಮೆ ಪ್ರಮಾಣದಲ್ಲಿ ತಗೊಂಡ್ರೆ ಕಡಿಮೆ ಹಾಕ್ಕೊಳ್ಳಿ. ಇದನ್ನೆಲ್ಲ ಈ ರೀತಿ ನೈಸಾಗಿ ರುಬ್ಕೊಳ್ಳೋಣ. ರುಬ್ಕೊಂಡು ಕಡಲೆಬೇಳೆ ಸೋರಾಕಿರೋದನ್ನು ಕೂಡ ಸ್ವಲ್ಪ ಈ ರೀತಿ ರಫಾಗಿ ರುಬ್ಕೋಬೇಕು. ರುಬ್ಕೊಂಡು ಎಲ್ಲನೂ ಹಾಕ್ಕೊಂಡು ಅದಕ್ಕೆ ಕೊತ್ತಂಬರಿ ಸೊಪ್ಪು, ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಹಾಗೆ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಕಡಲೆಬೇಳೆ ವಡೆ ತುಂಬಾ ರುಚಿಯಾಗಿರುತ್ತೆ. ನಾವು ಯಾವುದೇ ಪದಾರ್ಥಗಳು ತಿಂಡಿ ಎಲ್ಲ ಮಾಡಿಕೊಂಡ್ರೆ ನೆಂಚ್ಕೊಳ್ಳೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಈಗ ಈ ರೀತಿ ಉಂಡೆ ಕೊಟ್ಕೊಂಡು ಸ್ವಲ್ಪ ಕಡಲೆಬೇಳೆನ ನಾನು ತೆಗೆದಿಟ್ಕೊಂಡಿದ್ದೆ. ಈಗ ಒಂದೊಂದೇ ಉಂಡೆಗಳನ್ನು ಈ ರೀತಿ ಮಾಡ್ಕೊಳ್ಳೋಣ. ಈಗ ಕಡಲೆಬೇಳೆ ಒಳಗೆ ಈ ಉಂಡೆಗಳನ್ನು ಅದ್ಕೊಳ್ಳೋಣ. ಅದ್ಕೊಂಡಾಗ ಕಡಲೆಬೇಳೆ ಮೇಲೆಲ್ಲ ಕ್ರಿಸ್ಪಿಯಾಗಿ ಕೂರುತ್ತೆ. ಸೊ ಈಗ ಬೆರಳಲ್ಲಿ ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಆಯಿತು. ನೀವು ಯಾವ ಶೇಪಲ್ಲಿ ಬೇಕಾದರೂ ಮಾಡ್ಕೋಬೋದು. ಈ ರೀತಿ ಮಾಡಿಕೊಂಡು ಕಾದಿರುವಂಥ ಎಣ್ಣೆಗೆ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಇಲ್ಲಿ ತಿಂಡಿಗೆ, ಊಟಕ್ಕೆ ಎಲ್ಲ ಚೆನ್ನಾಗಿ ನೆಂಚ್ಕೊಳ್ಳೋದಕ್ಕೆ ವಡೆ ಯಾವುದೋ ಹಬ್ಬಗಳಿಗೆಲ್ಲ ಮಾಡ್ಕೋಬೋದು. ಇದನ್ನು ಲೋ ಫ್ಲೇಮಲ್ಲಿ ಸ್ವಲ್ಪ ಜಾಸ್ತಿ ಟೈಮ್ಗಳ ಕಾಲ ಬೇಯಿಸಿದ್ರೆ ಒಂದು ವಾರದ ತನಕನೂ ಕ್ರಿಸ್ಪಿಯಾಗಿ ಇರುತ್ತೆ ಈ ವಡೆಗಳು. ಮತ್ತು ನಾವು ಕಡಲೆಬೇಳೆನ ಸಾಧ್ಯ ಆದಷ್ಟು ನೀರನ್ನು ತೆಗೆದ್ಬಿಟ್ಟು ಹಾಕೋಬೇಕು ಸ್ವಲ್ಪ ಆರಿದ ಮೇಲೆ. ಏಕೆಂದರೆ ಹಿಟ್ಟಲ್ಲಿ ನೀರಿನಂಶ ಇದ್ದರೆ ಅದು ವಡೆ ಯಾವಾಗಲೂ ಸ್ವಲ್ಪ ಕ್ರಿಸ್ಪಿಯಾಗಿ ಇರೋದಿಲ್ಲ. ಸೊ ಸ್ವಲ್ಪನೂ ನೀರಿಲ್ಲದೆ ಡ್ರೈ ಡ್ರೈ ಆಗಿ ಆಡಿಸ್ಕೊಂಡು ನಾವು ಆದಷ್ಟು ನೀಟಾಗಿ ತಟ್ಟಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಜಾಸ್ತಿ ಪ್ರಮಾಣದಲ್ಲಿ ಬೇಯಿಸ್ಕೊಂಡ್ರೆ ಒಂದು ವಾರ ಆದ್ರೂ ಇದು ಮೆತ್ತೆನೇ ಆಗೋದಿಲ್ಲ ವಡೆ, ಅಷ್ಟು ಗರಿ ಗರಿಯಾಗಿರುತ್ತೆ. ಇದು ಒಂದೊಂದು ಟಿಪ್ಸು ನಾವು ಮಾಡುವಾಗ ಯೂಸ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದೊಂದು ವಡೆಗಳೆಲ್ಲ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಇನ್ನೊಂದು ಒಬ್ಬೆನೂ ಅದೇ ರೀತಿ ಹಾಕೊಳ್ಳೋಣ.
ಹಾಕ್ಕೊಂಡು ಇದನ್ನು ಕೂಡ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಲಾಸ್ಟಲ್ಲೂ ಜಾಸ್ತಿ ಟೈಮ್ ತನಕನೂ ಬೇಯಿಸ್ಕೋಬೇಕು. ಇದು ನಾವು ಯಾವುದೇ ಹಬ್ಬಗಳಲ್ಲಿ ಮತ್ತು ದೋಸೆಗೆ, ಇಡ್ಲಿ ಎಲ್ಲ ಮಾಡಿದಾಗ ನೆಂಚ್ಕೊಳ್ಳೋಕ್ಕೆ ತುಂಬಾ ರುಚಿಯಾಗಿರುತ್ತೆ. ಮಕ್ಕಳು ಸ್ಕೂಲಿಂದ ಬಂದಾಗಲೂ ಕೊಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಶ್ರೀನಿಧಿ ಕುಕ್ಕಿಂಗ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಾವು ಯಾವುದೇ ವಿಡಿಯೋಗಳು ಹಾಕಿದ್ರೂ ನಿಮಗೆ ಫಸ್ಟ್ ಬರುತ್ತೆ. ನಮಗೆ ಹೆಚ್ಚು ಹೆಚ್ಚು ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊತಾ ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋ ಜೊತೆ ಮತ್ತೆ ಮತ್ತೆ ಭೇಟಿಯಾಗೋಣ. Bye bye friends.
Mummy, ಉಪ್ಪು ಖಾರ ಆಯ್ತಾ? ಹಾಂ ಅಮ್ಮ, ಉಪ್ಪು ಖಾರ ಮಾಡಿದ್ದೀರಾ?